ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ದೊಡ್ಮನಿ.
ಇವರಿಬ್ರು ನಮ್ಮ ತಮ್ಮಂದಿರು. ನಮ್ದು ತುಂಬಾ ಬಡತನ ಸರ್. ಅದಕ್ಕೆ ನಾವು ನಾಲ್ಕು ಜನ ಸರ್. ನಮ್ಮ ಅಕ್ಕಂದು ಮದುವೆ ಆಗಿದೆ. ನಮ್ಮ ಅಕ್ಕಂದು ಮದುವೆ ಮಾಡ್ಕೊಟ್ಟಿದ್ದಾರೆ. ಬಡತನ ಪರಿಸ್ಥಿತಿಯಿಂದ ನಮ್ಮನ್ನು ಶಾಲೆ ಬಿಡಿಸಿದ್ದಾರೆ ನಮ್ಮ ನಮ್ಮ ಪಪ್ಪಾರು. ಈಗ ನಮ್ಮ ತಮ್ಮರು ಇಲ್ಲಿದ್ದಾರೆ. ಅವರು ಮುಂದೆ ನಮ್ಮ ತಂದೆ ತಾಯಿ ಹೆಸರು ಮತ್ತೆ ಶಾಲೆ ಹೆಸರು ಮುಂದೆ ತಗೊಂಡ್ ಬರ್ಬೇಕಂತ ನನ್ನ ಆಸೆ ಸರ್.
ಎಷ್ಟು ಮಂದಿ ನೀವು?
ನಾವು ನಾಲ್ಕು ಜನ ಸರ್.
ಹೆಣ್ಮಕ್ಳು ಎಷ್ಟು ಮಂದಿ?
ಹೆಣ್ಮಕ್ಳು ಇಬ್ರು, ಗಂಡಸ್ ಮಕ್ಕಳು ಇಬ್ರು ಸರ್.
ಯಾವ ಊರು ನಿಮ್ದು?
ನಮ್ದು ಯಾಳ್ವಾರ.
ಎಲ್ಲಿ ಬರ್ತೈತಿ?
ಬಸವನ ಬಾಗೇವಾಡಿ ತಾಲೂಕು, ವಿಜಯಪುರ ಜಿಲ್ಲೆ.
ನಿಮ್ಮ ಪಪ್ಪಾರು ಏನ್ ಮಾಡ್ತಾರೆ?
ನಮ್ಮ ಪಪ್ಪ ಅವ್ರ ಮನ್ಯಾಗ ಕೆಲಸ ಮಾಡ್ತಾರೆ.
ನಿಮ್ಮ ಮಮ್ಮಿಯರು ಅವರು?
ಮಮ್ಮಿಯರು ಮನೆಯಲ್ಲೇ.
ಕೆಲ್ಸಕ್ಕೆ ಹೋಗ್ತಾರೆ?
ಹ್ಞೂ.
ಬಡತನ ಪರಿಸ್ಥಿತಿ.
ಹೌದು ಸರ್.
ನೀನ್ ಯಾಕೆ ಶಾಲೆಗೆ ಹೋಗ್ಲಿ?
ಬಡತನ ಪರಿಸ್ಥಿತಿಯಿಂದ ನಮ್ಮ ಮನೆಯಲ್ಲಿ ಕಳಿಸ್ಲಿಲ್ಲ ನಮ್ಗೆ. ಅದಕ್ಕೆ ಮುಂದೆ ನಮ್ಮ ತಮ್ಮರೇ ಮುಂದೆ ಹೋಗಿ ಅವ್ರು ಒಳ್ಳೆ ಹೆಸರು ತರ್ಬೇಕು. ನಮ್ಮ ತಂದೆ ತಾಯಿ ಇದ್ದಾರೆ, ಮತ್ತೆ ಇಲ್ಲಿ ಶಾಲೆದು ತರ್ಬೇಕಂತ ನನ್ನ ಅನ್ಸು ಸರ್. ನಮ್ಮ ತಂದೆ ತಾಯಿದು ಅದೇ ಆಸೆ.
ಎಷ್ಟು ವರ್ಷ ಶಾಲೆ ಬಿಟ್ಟು?
ನಾನು ಒಂದ್ ವರ್ಷ ಆಯ್ತು.
ಎಷ್ಟನೇ ತರಗತಿ?
ಏಟ್ ಕಲ್ತಿದ್ದೀನಿ ಸರ್. ಮುಂದೆ ಈ ಸತಿ 10th ಇರ್ತಿದ್ದೆ. ನಮ್ಮ ಪಪ್ಪಾರು ಅಲ್ಲಿ.
ಈಗ ಶಾಲೆಗೆ ಹೋದ್ರೆ ಹೋಗ್ತೀನಿ ನೀನು? ಕಲಿತಿ? ಯಾರಾದ್ರೂ ಪ್ರೋತ್ಸಾಹ ಕೊಟ್ಟರೆ ಕಲಿತಿ? ಕಲಿತಿ. ಪರ್ಸೆಂಟೇಜ್ ಚೆನ್ನಾಗಿ ತೆಗಿತಿ? ನಿನ್ನ ಹೆಸರು?
ಜ್ಯೋತಿ ರೀ.
ಜ್ಯೋತಿ. ಕಲಿತಲ್ಲ ಸಾಲಿ, ಅದಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ. ಅದು ನನ್ನ ಕೈಲಿ ಎಷ್ಟು ಸಾಧ್ಯ ಆಕೈತಿ ನಾನು ಅಷ್ಟು ಸಪೋರ್ಟ್ ಮಾಡ್ತೀನಿ. ನೀನು ಸಾಲಿ ಕಲಿತೀನಿ ಅಂದ್ರೆ ನಾನು ಸಪೋರ್ಟ್ ಮಾಡ್ತೀನಿ. ಮಾಡ್ತೀಯಾ?
ಹಾ.
ಕನ್ಫರ್ಮ್? ನಿಮ್ಮ ತಮ್ಮದೇರಿಗೆ, ನಿಮಗೆ, ಎಲ್ಲರಿಗೂ ಒಂಥರ ಸಪೋರ್ಟ್.
ನಾವು ಒಂದ್ 3 ವರ್ಷ ನಮ್ಮ ಸಣ್ಣ ಹುಡುಗಿ ಹಚ್ಚಿದೇರಿ ಇಲ್ಲಿ. ನಮ್ದು ಬಡತನ ಭಾಳ ಐತ್ರಿ. ಅದ್ರ ಸಮುದಾಯ ಸರ್ ಕೇಳಿ ಅನುಕೂಲ ಪ್ರಕಾರ ಹಚ್ಚ್ರಿ ಮ್ಯಾಮ್ ಅಂದ್ರ ಅಂದ್ರು ರೀ. ಹಿಂಗಾಗಿ ಇರ್ಲಕ್ರಿ, ಈಗ ಒಂದ್ ವರ್ಷ ನಮ್ ಜೊತೆ ಕೂಡಿ ಬಿಡ್ರಿ ಅಂತಂದ್ರ ಸರ್ನು ಒಳ್ಳೆ ಮನ್ಸು ಐತ್ರಿ ಅವ್ರನು. ನಿಮ್ದು ಭಾಳ ಕಷ್ಟ ಇತ್ತಂದ್ರ ಅಷ್ಟೇನ್ ಭಾಳ ಇದು ಮಾಡ್ಕೋಬ್ಯಾಡ್ರಿ, ಇರ್ಲಿ ನಿಮ್ಮ ಮಗಳ ಆಕಿ ನಿಮ್ ಮಗಳಲ್ರಿ ನಮ್ಮ ಮಗಳ ಅಂತೇಳಿ ಸರ್ ಹಚ್ಚಂದ್ರಿ. ಆದ್ರ ನಮ್ಗ ಕಷ್ಟ ಐತಿ ಸಂಬಂಧ ನಾವು ಸರ್ ಯಾಕೆ ಇದು ಮಾಡ್ಬೇಕು, ನಾವು ಹಚ್ಲಿಲ್ರಿ. ಮತ್ತ ನಮ್ಮ ಅಕ್ಕನ ಮಗನು ಅಪ್ಪ ಇಲ್ರಿ. ಅಪ್ಪ ಇಲ್ಲ, ಅವ್ನು ನೋಡಿ ಖರ್ಚು ಕುಸ್ಮಿತ ಸರ್ದು ಮನಸ್ಸು ಭಾಳ ಚಲೋ ಐತ್ರಿ. ಅವರು ಒಳ್ಳೆಯವ್ರಿ. ಹಿಂಗಾಗಿ ನಮ್ದು ಕಷ್ಟ ಇದೈತಿ ಸಂಬಂಧಾಗಿ ನಮ್ಮ ಮಕ್ಳಿಗೂ ಅರ್ಧ
ಹ್ಮ್.
ಇವ್ರು ಚಂದ ಮಾತಾಡು. ಇವ್ರು ಎಲ್ಲಾರ್ದು.
ಇಲ್ಲ, ಇಲ್ಲ ಬಿಡ್ರಿ.
ನಮ್ಮ ಮಗನು ಅದಾನ್ರಿ ಇಲ್ಲಿ. ನಮ್ಮ ತಂದೆ ಇಲ್ರಿ. ಕಷ್ಟದಲ್ಲಿ ಸಾಲಿ ಕಲಿತೀವಿ.
ಸರ್
ಏನ್ ಮಾಡೋದು, ಟೈಮ್ ಹೆಂಗ್ ಅಂತ ಗೊತ್ತಿಲ್ಲ.
ಆದ್ರೂ ಇರ್ಲಕ್ಕ ಸುಮ್ ದಿನ ನಾವು ಹೆಂಗ್ ಇರ್ಲಿ ಅಂತಂದ್ರ ಹಚ್ಚಿವ್ರಿ.
ಎಲ್ಲ ಫ್ಯಾಮಿಲಿದು ಸರ್ದು.
ಹ್ಮ್ ಹ್ಮ್ ನಿಮ್ಮ ಈಗ ಮಕ್ಕಳಿಗೆ ಯಾರು?
ಇವ ಸಣ್ಣವ್ರಿ.
ಹಾ.
ನಾವ್ ಅವ್ರ ಚಿಕ್ಕಮ್ಮ ರೀ ನಾವ್.
ಅವ್ರ ಚಿಕ್ಕಮ್ಮ.
ಹಾ, ಚಿಕ್ಕಮ್ಮ.
ಅವ್ರಿಗೆ ಅವನಿಗೆ ತಂದೆ ತಾಯಿ ಇಲ್ಲೇನ್ರಿ?
ತಾಯಿ ಅದಾಳ್ರಿ, ತಂದೆ ಇಲ್ಲ.
ಹಾ. ಹಾ.
ಅಪ್ಪ ಅವ್ವ ಇಲ್ರಿ, ಇದು ಅವ್ವ ಅದಾಳ್ರಿ, ಅಪ್ಪ ಅದಾನ.
ಹಾ.
ಎಲ್ಲ ನಾವೇ, ನಮ್ಮ ಅಕ್ಕ ನಾನೇ ಎಲ್ಲ ನೋಡ್ಕೊಳೋದು.
ಹಾ, ಯಾವೂರು?
ನಮ್ದು ಇಲ್ಲೇ ಅಂಕಲ್ಗಿ ರೀ.
ಅಂಕಲಿ. ಹಾ ಹಾ.
ಅಂಕಲ್ಗಿ ರೀ. ನಮ್ಮ ಹುಡುಗಿಗ್ನು ಅಪ್ಪ ಇಲ್ಲ ರೀ.
ನಿಮ್ಮ ಹುಡುಗಿಗೆ ತಂದೆ ಇಲ್ಲ?
ಹಾ, ಇದ್ರುನು ಇಲ್ಲಾರ ಹಂಗದೇ ರೀ, ಇಬ್ರು ಹಂಗೆ ರೀ.
ಹಾ.
ಆದ್ರೇನು ಹಾ ರೀ, ಇಲ್ಲಿ ಇಲ್ಲ ರೀ ಅವರು.
ಅಂದ್ರೆ ಏನ್ ಕುಡಿತಾರ ನೀವು? ಹಾ, ತಿಳ್ಕೊಂಡಾರ.
ಇಲ್ಲಿ ಅದಾರ, ಅಲ್ಲಿ ಅವ್ರ ಊರಾಗ ಅದಾರ.
ಹಾ ಹಾ.
ನನ್ಗೆ ಇಬ್ರು ಹೆಣ್ಮಕ್ಳು ಅದಾರ.
ಮತ್ತೆ ಶಾಲಿ ಮಕ್ಕಳು ಓದ್ಸೋದು ಅದೆಲ್ಲ ನೀವೇನ್ ಜವಾಬ್ದಾರಿ?
ಒಬ್ಬಾಕಿಗೆ ಅಲ್ಲೇ ಊರಾಗ ಹಚ್ತೀನಿ ರೀ, 10ನೇ ಅದಾರ, 9ನೇ ಅದಾರ್ರಿ.
ಹಾ.
ಒಬ್ಬಾಕಿಗೆ ಇಲ್ಲೇ ಹಚ್ಚಿದೆ ರೀ.
ಹಾ.
ನಮ್ದು ಇದು ಸಂಬಂಧಾಗಿ ಆಕಿಗೆ ಬಿಡಿಸಿ ನಮ್ಮ ಅಪ್ಪ್ಯಾಗ ಒಬ್ಬನಿಗೆ ಹಚ್ಚಿವ್ರಿ.
ಹಾ.
ಅವ್ನ್ ಚಲೋ ಅದಾನ್ರಿ, ಸರ್ನು ಒಳ್ಳೆಯವ್ರ ಅದಾರ್ರಿ.
ಹ್ಮ್.
ಅವ್ರಿಗೂ ಹಂಗ ಅವರು ಹೇಳಿದ್ರಿ, ಇರ್ಲಾಕ್ರಿ ಅಕ್ಕೋರ ಭಾಳ ಇದಾಗ್ಲಿಕ್ಕ ಸ್ವಲ್ಪ ಕಡಿಮೆ ಮಾಡ್ದೇನ್ರಿ ನಿಮ್ಗೆ ಆದ್ರ ಹಚ್ಚ ಅಂದ್ರಿ. ನಾವೇ ಸರ್ಗೆ ಯಾಕೆ ಹೋಗಿ ಮಾಡೋದು ಅಂತೇಸಿ ಹಚ್ಚ.
ಹ್ಮ್. ಸರಿ ಸರಿ. ತಮ್ಮ ಹೆಸರು?
ನಮ್ಮ ಹೆಸರು ಶಕುಂತಲಾ ರೀ.
ಹ್ಮ್.
ನಮ್ಮ ಮಕ್ಕಳು ಒಂದನೇತೆಯಿಂದ ಒಟ್ಟಾಗ ಸಾಲಿ ಕಲ್ತಿದಿಲ್ರಿ ತಾಂಬಾದಾಗ.
ಹ್ಮ್.
ಇಲ್ಲಿ ಬಂದಿಂದ ಕಲ್ತಾರ್ರಿ ಅವ್ರು.
ಮಾತಾಡ್ ಮಾತಾಡ್. ಏನ್ ಪ್ರಾಬ್ಲಮ್?
ಅವ್ರಿಗೆ ರವ್ ಬಿಟ್ಟು ಹೋಗಿ ಬರ್ತಿದ್ದಿಲ್ರಿ ಒಟ್ಟು. ಈಗೆಲ್ಲ ಕಲ್ತಾರ್ರಿ ಅವ್ರು. ಈಗ 2 ವರ್ಷ ಆಯ್ತ್ರಿ ಇಲ್ಲಿ ಹಾಕ್ಯಾವ್ರಿ. ನಾ 8 ದಿನಕ್ಕೊಮ್ಮೆ ಬಂದ್ ಹೋಗ್ತೀನಿ.
ಹ್ಮ್. ಹ್ಮ್.
ನಮ್ಗ್ ಒಟ್ಟ ಅವ್ರಿಗೆ ಸಾಲಿ ಕಲ್ಸ್ಲಿಕ್ಕೆ ಬರ್ತಿದ್ದಿಲ್ರಿ.
ಹ್ಮ್.
ಕನ್ನಡ ಸಾಲಿಗೆ ಹೋಗ್ತಿದ್ರಿ ಅವ್ರು.
ಹ್ಮ್.
ಇಲ್ಲಿ ಬಂದಿಂದ ಎಲ್ಲಾ ಚಲೋ ಆಗ್ಯದ್ರಿ ಅವ್ರಿಗೆ.
ಹ್ಮ್.
ಇಲ್ಲಿ ಬಂದಿಂದ ಎಲ್ಲಾ ಓದೋದು ಬರೆಯೋದು ಎಲ್ಲಾ ಮಾಡ್ತಾರ್ರಿ ಅವ್ರು.
ಹ್ಮ್.
ನಾವ್ ಬಿಟ್ಟು ಹೋದ್ರು ಅವ್ರೆಲ್ಲಾ ಕೇಳ್ಕೊತಾರ್ರಿ.
ಹ್ಮ್. ಈಗ ನಿಮ್ಮ ಮಕ್ಕಳು, ನಿಮ್ಮ ಮನೆಯವ್ರು ಅದಾರ? ಅದಾರ.
ಅದಾರ್ರಿ ಎಲ್ಲಾರು.
ಹಾ.
ಆದ್ರ ಅವ್ರಿಗೆ ನಮ್ಮ ಮಕ್ಳಿಗೆ ನಾವು ಬಾಳ್ ಜೋಕ್ ಮಾಡಿದ್ದೇವ್ರಿ.
ಹಾ.
ಒಟ್ಟ ಅವ್ರಿಗೆ ತರ ಬಿಟ್ಟು ಹೋಗ್ ಬರ್ತಿದ್ರು. ಅವ್ನಿಗೆ ಒಟ್ಟ ಓದ್ಲಿಕ್ಕೆ ಬರ್ತಿದಿಲ್ರಿ. ಅವ್ರಿಗೆ ಇದು ಪ್ರಪಂಚ ಏನ್ ಅನ್ನೋದೇ ಗೊತ್ತಿದ್ದಿಲ್ರಿ ಒಟ್ಟೆ.
ಹಾ. ಹ್ಮ್.
ಇಲ್ಲಿ ಬಂದಿಂದ ಎಲ್ಲಾ ಅವ್ರಿಗೆ ತಿಳ್ದದ್ರಿ ಒಟ್ಟು.
ಹ್ಮ್.
ಇಲ್ಲಿ ಬಂದಿಂದ ಒಂದನೇತೆಯಿಂದ ಕಲ್ಸ್ಯಾರ್ರಿ ಅವ್ರು.
ಹ್ಮ್.
ಈ ವರ್ಷನಾಗ ಒಂಜರ ಎಲ್ಲಾ ಬರ್ತದ್ರಿ ಅವ್ರಿಗೆ ಓದ್ಲಿಕ್ಕ ಬರ್ಲಿಕ್ಕ ಎಲ್ಲ.
ಹ್ಮ್. ನಿಮ್ಗೇನ್ ಎಷ್ಟು ಕಷ್ಟ, ಏನ್ ವಿಷಯ?
ನಮ್ಗ ಅವ್ರ ಮಕ್ಳದ್ ನಾವ್ ಅವ್ರ ಕಲ್ತಿಲ್ರಿ, ಅವ್ರ ಚಂದ ಕಲ್ತು ಹೆಸರು ಅವ್ರ ಪಪ್ಪನ ಹೆಸರು ತಂದ್ರ ಸಾಕ್ರಿ ನಮ್ಗ್.
ಹಾ ಹಾ.
ಅವ್ರು ಆಯಿ ತವ್ರ ಮನಿ ಇದ್ದಂಗ ಅದ್ರಿ.
ಹ್ಮ್.
ನೀವ್ ಹೊಟ್ಟೆಗ್ ವಿಚಾರ ಮಾಡ್ಬೇಡ್ರಿ, ನಾವೆಲ್ಲಾ ಕಲಿಸ್ತೇವ ಅಂತ ಹೇಳಿ ಅವ್ರ ರೂಢ್ಯಾಗ ಹಾಕಿ ಹೋಗಿದ್ದೇವ್ರಿ.
ಹ್ಮ್. ಹ್ಮ್. ಹ್ಮ್.
ತಮ್ಮ ಹೆಸರು?
ವಿಜಯಲಕ್ಷ್ಮಿ.
ಎಲ್ಲಿಂದ ಬಂದಿರಿ?
ತಾಂಬಾಯಿಂದ.
ತಾಂಬ.
ಭಾಳ ಚಲೋ ಅದಾರಿ ಸರು. ಮತ್ತ ನಮ್ಮ ಹುಡುಗರಿಗೆ ಇಲ್ಲೇ ಮೊರಾರ್ಜಿ ಪಾಸ್ ಆಗೈತ್ರಿ. ಅವು ಈಗ ಹೋಗ್ಯಾಳ್ರಿ ಇಲ್ಲಿಂದ. ಈಗ ಹುಡುಗ ಒಬ್ಬ ಅದಾನ್ರಿ. ಎಲ್ಲಾರು ಸಮಿ ಸಮ ನೋಡ್ಕೊತಾರ, ಬಡ್ರು ದೊಡ್ಡರು ಎಲ್ಲಾರು ಒಂದೇ ತರ ನೋಡ್ಕೊತಾರ್ರಿ. ಶಂಕರಣ್ಣ ಚಲೋ ಅದಾರಿ ಸರು. ಮತ್ತ ಅವ್ರಂತ ಹಿಂಗ್ ಬಡ್ರು ಅಂತ ಭಾಳ ಕೇವಲ ತಗೋತಾರ್ರಿ. ಅಂತ ಅವ್ರಂತ ಬಣ ಒಬ್ರು ದೊಡ್ಡವ್ರ ಅದಾರಲ್ಲ, ಅವ್ರಿಗೆ ಸ್ವಲ್ಪ ಇದು ಮಾಡ್ಬೇಕಲ್ಲ, ಸಣ್ಣವ್ರ ಮನ್ಸು ಅದಾರಲ್ಲ, ಹಿಂಗ್ ಮಾಡಂಗಿಲ್ರಿ, ಎಲ್ಲ ಚಲೋ ನೋಡ್ಕೊತಾರ್ರಿ. ಅವ್ವ ಅದೆಲ್ಲ ಭಾಳ ಚಂದ ನೋಡ್ಕೊತಾರ. ಅಕ್ಕ ತಂಗಿಯರಂದ್ರ ಭಾಳ ಪ್ರೀತಿ ರೀ ಅವನಿಗೆ. ಆಯ್ತಾ, ನಮ್ಮ ಊರವ್ರು ಇಷ್ಟ.
ತಮ್ಮ
ನನ್ನ ಹೆಸರು ಗಿರಿಜಾ ಕುಮಾರ್ ಅಂತ. ನನ್ನ ಮಗಳು 7ನೇ ಕ್ಲಾಸ್ನಲ್ಲಿ ಓದ್ತಾ ಇದ್ದಾಳೆ. ಇದೊಂದು ಅವಕಾಶ ಕೊಟ್ಟಿದ್ದು ತುಂಬಾ ಖುಷಿ ಆಗೋ ವಿಷಯ ಐತ್ರಿ. ಯಾಕಂದ್ರೆ ಕೆಲವು ತಾಯಂದ್ರಿಗೂ ಇಂಥ ಭಾಗವಹಿಸೋ ಅವಕಾಶ ಸಿಕ್ಕಿರಲ್ರಿ. ಎಷ್ಟೋ ತಾಯಂದ್ರಿಗೆ, ಮಕ್ಳಿಗೂ ಸಿಕ್ಕಿರಲ್ಲ. ಅವ್ರಿಗೆ ಆಸೆ ಇರ್ತದ, ಆದ್ರೆ ಅವಕಾಶ ಅವ್ರಿಗೆ ಸಿಕ್ಕಿರಲ್ಲ. ಇದೊಂದು ಅವಕಾಶ ಕೊಟ್ಟಂತ ಸರ್ಗೆ ತುಂಬಾ ಕೃತಜ್ಞತೆ ವಹಿಸ್ತೇವೆ. ಸರ್ ಮೊದ್ಲು ಅವ್ರ ಪರಿಸ್ಥಿತಿ ನಾವು ನೋಡಿದೇವ್ರಿ ಸರ್. ಅವರು ಕಷ್ಟದಿಂದ ಬಂದಾರ. ಈ ತರ ಸಾಧನೆ ಮಾಡ್ಬೇಕಾದ್ರೆ ಸುಮ್ಮನೆ ಆಗಲ್ರಿ. ಇಷ್ಟೊಂದು ದೊಡ್ಡ ಸಾಲಿ, ಇಷ್ಟೆಲ್ಲ ಮಕ್ಕಳ ಪ್ರೀತಿ, ಪಾಲಕರ ಪ್ರೀತಿ ಗಳಿಸ್ಬೇಕಂದ್ರೆ ಸುಮ್ಮನೆ ಆಗಲ್ರಿ. ಅವ್ರು ಇನ್ನೂ ಬೆಳಿಬೇಕ್ರಿ. ಮಕ್ಳಿಗೂ ಇನ್ನೂ ಹಚ್ಕೋಬೇಕು. ಮಕ್ಳಿಗೂ ಒಳ್ಳೆ ಮಟ್ಟದಾಗ ಅವ್ ಎಲ್ಲದ್ರದಾಗ್ನು ಅವಕಾಶ ಕೊಡ್ತಾರ್ರಿ, ಮುಂದ್ ತರ್ತಾರ್ರಿ. ಇನ್ನೂ ಹೆಚ್ಚಿನ ಮಕ್ಳಿಗೆ ಅವ್ರ ಮುಂದಕ್ಕೆ ತರ್ಬೇಕಂತ ಹೇಳಿ ಬೇಡ್ಕೊತೀವಿ.
ತಮ್ಮ ಹೆಸರು?
ಗಿರಿಜಾ ಕುಮಾರ್ ಅಂತ.
ಎಲ್ಲಿಂದ ಬಂದಿರಿ?
ಇಲ್ಲ, ಶಿವನಗಿಲ್ಲಿಂದ.
ಆಮೇಲೆ ಸರ್ ಎಲ್ಲ ಫಂಕ್ಷನ್ ಚಂದ ನಡ್ಸ್ಕೊಡ್ತಾರೆ. ಆಮೇಲೆ ಸರ್ ಎಲ್ಲ ಯಾವ್ದು ಕೇಳಿದ್ರ ಒಂದ್ ಸೀಟ್ ಏನು ಮಾಡುದಿಲ್ರಿ. ಒಳ್ಳೆ ಇದ್ರಿಂದ ಹೇಳ್ತಾರೆ ಸಮಾಧಾನ. ನಾವು ಇದೇ ಸಲ ಫಸ್ಟ್ ಬಿಟ್ಟಿವ್ರಿ ಮಕ್ಕಳಿಗೆ. ಆಮೇಲೆ ಏನ್ರೆ ಕಡಿಮೆ ಬಿದ್ರ ಇದು ಮಾಡಿದ್ರ ವ್ಯವಸ್ಥೆ ಎಲ್ಲ ಮಾಡ್ಕೋತಾರಿ. ಆಮೇಲೆ ಅಜ್ಜ ಅಜ್ಜಿ ಅವರು ಚಲೋ ಅದಾರಿ. ಆಮೇಲೆ ಮಕ್ಳು ಅದು ಎಲ್ಲ ಚಂದ ಇದು ಮಾಡ್ತಾರ್ರಿ. ಯಾವ್ದು ಸಮಸ್ಯೆ ಇಲ್ರಿ ಇಲ್ಲಿ ಒಟ್ಟ. ಹಂಗೇನ್ರ ದುಡ್ಡು ಇದು ಆಯ್ತಿತ್ತು ಅಂದ್ರ ಅವರೇ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗ್ತಾರೆ, ಆಮೇಲೆ ಕಟ್ಟಿಸ್ ಹೋಗ್ತಾರ. ಸರ್ ಬಾಳ ಒಳ್ಳೆಯವ್ರ ಅದಾರ. ಆಮೇಲೆ ಮೊನ್ನೆ ಪ್ರವಾಸ ಕರ್ಕೊಂಡ್ ಹೋಗಿದ್ರು. ಆಮೇಲೆ ಪ್ರವಾಸಕ್ಕೂ ಬಾಳ ಚಂದ ಸಂಭಾಳ್ಸ್ಕೊಂಡ್ ಬಂದ್ರಿ ಅವ್ರು. ಮಕ್ಳಿಗೆ ಹಂಗೇನ್ ಬೈದು ಅದು ಏನೂ ಇಲ್ರಿ. ಫೋನ್ ಆಮೇಲೆ ವಾರಕ್ಕೊಮ್ಮೆ ಫೋನ್ ಹಚ್ಲಾಕ ಫೋನ್ ಕೊಡ್ತಾರ್ರಿ. ಸರ್ ಬಾಳ ಚಲೋ ಅದಾರಿ. ನಾವ್ ಇದೇ ಸಲ ಫಸ್ಟ್ ರೀ ಅವ್ರ ಬಲ್ಲಿ ಬಂದಿದ್ದು. ಹ್ಞೂನ್ರಿ. ಎಲ್ಲಾರ್ಗಿ ಚಂದ ಮಾತಾಡ್ತಾರ್ರಿ ಅವ್ರು, ಹಚ್ಕೊಂಡು ಮಾತಾಡ್ಕೊಂತ ಹೋಗ್ತಾರ್ರಿ. ಹ್ಞೂನ್ರಿ. ಆಮೇಲೆ ನಮ್ಮ ಮಗನು ಒಬ್ನೇ ಅದಾನ್ರಿ. ಹಿಂಗಾಗಿ ಸ್ವಲ್ಪ ಅಲ್ಪ ಅದಾರಿ ಅವರು. ಇರ್ಲಿ ತಗೋತೆ ಸಾಲಿಗೆ ಹಚ್ಚಿದೇವ್ರಿ ನಾವು. ಎಲ್ಲ ಸ್ವಲ್ಪ ಹೈರಾಣ.
ತಮ್ಮ ಹೆಸರು?
ತಮ್ಮ ಹೆಸರು ಸಿದ್ದಮ್ಮ ರೀ.
ಎಲ್ಲಿಂದ ಬಂದಿರಿ?
ಬೊಮ್ಮನಾಳ್ ರೀ.
ಬೊಮ್ಮನಾಳ್.
ಹ್ಞೂನ್ರಿ. ಹಿಂಗಾಗಿ ಸರ್ ಅಂತ ಬಾಳ ನಮ್ಗ ಮನ್ಸಿಗೆ ಬಂದಾರ್ರಿ. ಯಾವ್ದೇ ಇದು ಮಾಡಲ್ರಿ, ಒಟ್ಟ ಭೇದ ಭಾವ ಮಾಡುದಿಲ್ರಿ. ಎಲ್ಲಾರ್ಗಿ ಹಚ್ಕೋತಾರ್ರಿ, ಮಾಡ್ತಾರ. ಸಂಭಾಳ್ಸ್ಕೊಂಡ್ ಹೋಗ್ತಾರ್ರಿ ಮಕ್ಕಳನ್ನ. ನಾವೇ ಹೇಳ್ತೀವಿ, ನಮ್ ಮನ್ಯಾಗ ಒಬ್ನೇ ಮಗ ಇದ್ರು ಸಂಭಾಳ್ಸೋದಾಗಲ್ಲ, ಆದ್ರೆ ಇಲ್ಲೆಲ್ಲ ಸಂಭಾಳ್ಸ್ಕೊಂಡು ಹೋಗುದು ಮಾಡುದು ಬಾಳ ಚಂದ ಮಾಡ್ತಾರ್ರಿ. ಆಮೇಲೆ ಇವತ್ತು ಪೂಜೆ ಮಾಡಿದ್ರಲ್ರಿ ಸರಸ್ವತಿದು, ಅದು ಚಂದ ಮಾಡಿದಾರೆ ಎಲ್ಲಾ ತರ. ಇದು ಮಾಡುದು ಆಗುದಿಲ್ರಿ.
ಆದ್ರ ಚಂದ ಮಾಡಿದ್ರಿ ಎಲ್ಲ ಫಂಕ್ಷನ್ ಇದು. ಆಮೇಲೆ ತಾಯಿ ಪೂಜೆ ಮಾಡುದು ಎಲ್ಲ ಮಕ್ಳಿಗೆ ಚಂದ ಹೇಳ್ಕೊಟ್ಟಾರಿ. ಮಕ್ಳು, ಈಗಿನ ಮಕ್ಳು ಈಗ ಇದು ಮಾಡಲ್ರಿ ಹೆಚ್ಚನ ಹೆಚ್ಚ. ತಾಯಿ ಅಂದ್ರ ಬೆಲೆನೇ ಕೊಡಲ್ರಿ ಈಗ. ಆದ್ರೆ ಈ ಸಾಲಿಗೆ ಬಂದಿಂದ ಆತ ಮಕ್ಳಿಗೆ ಏನದ ತಾಯಿ ಬಗ್ಗೆ ತಿಳುವಳಿಕೆ ಹೇಳ್ಕೊಟ್ಟಾರಿ ಅವ್ರು. ಬಾಳ್ ಚಂದ ಹೇಳಿದ್ದಾರಿ. ಆದ್ರ ನಮಗ್ ಬಾಳ್ ಮನ್ಸಿಗೆ ಬತ್ರಿ ಇದು. ಹಿಂಗಾಗಿ ಅದಕ್ ಸರ್ಗೆ ಏನದ ಹಿಂಗೆ ಹೆಚ್ಚಿಗೆ ಆಗ್ಲತ್ತೇಳಿ ನಾವು ಆಸೆ ಪಡ್ತೇವ್ರಿ. ಸರ್ದು ದೊಡ್ಡ ಪ್ರಮಾಣವಾಗಿ ಬೆಳಿಲ್ರಿ ಅವ್ರದ್ದು. ಅದಕ್ಕಂತ ಹೇಳಿ ಚಲೋ ಐತ್ರಿ ಇದು ಫಂಕ್ಷನ್ ಬಂದಿದ್ದು. ನಾವು 8 ಗಂಟೆಗೆ ಬಂದೀವ್ರಿ ಬೆಳಗ್ಗೆ ರೀ. ಹ್ಞೂ ರೀ. ಸರ್ ಬಗ್ಗೆ ಎಷ್ಟ್ ಹೇಳಿದ್ರು ಪದಗಳೇ ಸಾಲುದಿಲ್ರಿ ಅಷ್ಟ್. ಅಷ್ಟು ಚಲೋ ಅದಾರಿ ಸರ್. ಎಲ್ಲ ತರ ಅನುಕೂಲ ಮಾಡ್ಕೊಡ್ತಾರ್ರಿ. ಹಿಂಗೆ ನಮ್ಮ ಮಕ್ಕಳು ಚಂದ ಬೆಳಿಲತ್ತೇಳಿ ನಮ್ಮ ಆಶೆ ರೀ. ಹ್ಞೂನ್ರಿ. ಅವ್ರ ಹೆಸರು ತರಬೇಕು, ಸಾಲಿ ಹೆಸರು ತರಬೇಕು, ತಂದೆ ತಾಯಿ ಹೆಸರು ತರಬೇಕು, ಇದೇ ಊರಿನ ನಮ್ಮ ಊರಿನ ಹೆಸರು ತರ್ಬೇಕ್ರಿ ಒಟ್ಟ. ಹಿಂಗಾಗಿ ಬೆಳಿಲತ್ತೇಳಿ ದೇವ್ರಿಗೆ ಕೇಳ್ಕೊತೀವ್ರಿ ನಾವು. ಹ್ಞೂನ್ರಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BK news Kannada.